ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಆ ನಬಿಯವರು ಕೂಡ ಸಣ್ಣಾಟಗಳನ್ನ ರಚನೆ ಮಾಡ್ತಿದ್ರು. ಅವರಿಗೆ ನಬಿ ಆಟಗಳೇ ಅಂತ ಅದಕ್ಕೆ ಹೆಸರು ಕೂಡ ಕೊಟ್ಟು ಬಿಟ್ಟಿದ್ರು ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿದ್ರೆ, ತಳೆವಾಡದ ಆ ನಬಿ ಅವರನ್ನ, ಲಾಡ್ಲೇಶ ಅವರನ್ನ ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ತೇವೆ. ಹಾಗೆ ನಾವು ಆಡುವಾಗ ನಂತರದಲ್ಲಿ ಕಡ್ಲಿಮಟ್ಟಿ ಕಾಶಿಬಾಯಿ ಅನ್ನುವಂಥದ್ದು ಬಂತು. ಆಮೇಲೆ ಸಂಗ್ಯಾಬಾಳೆ ಅನ್ನುವಂಥ ನಾಟಕಗಳು ಬಂದು, ಆ ಸಂಗ್ಯಾಬಾಳೆ ನಾಟಕಗಳೆಲ್ಲ ಬಂದಾಗ ನಮ್ಮ ಊರೊಳಗ, ಇವು ಎರಡು ಊರೊಳಗ ಜಾತ್ರೆ ಬರ್ತಿತ್ತು. ಎಂತ ಅದ್ಭುತವಾದಂತಹ ಒಂದು ಕಲಾ ಪ್ರೇಮ ಇತ್ತು ನಮ್ಮ ಜನರಲ್ಲಿ, ಎಲ್ಲಿ ಮಾಯ ಆಗ್ತಾ ಇದೆ ಅಂತ ನಾವು ಇವತ್ತು ಒಂದ್ಸಾರಿ ನೆನಪಿಸ್ಕೋಬೇಕು. ನಮ್ಮ ಊರಾಗ ಹನುಮಪ್ಪನ ಜಾತ್ರೆ ಆದ್ರ ಹನುಮಪ್ಪನ ಮುಂದ ಒಂದು ಜೇಳಜಿ ಇತ್ತು. ಆ ಜೇಳಜಿ ಒಳಗ ಸಂಗ್ಯಾಬಾಳೆ ಅಂತ ಬಯಲಾಟ ನಡೀತಿತ್ತು. ಆದ್ರೆ ಎದುರಿಗೆ ಒಂದು ದೊಡ್ಡದ ರಂಗ ಸಜ್ಜಿಕೆ ಹಾಕಿ ಅಲ್ಲೊಂದು ವಿಶೇಷವಾದ ಕಲಾವಿದರು ಕಲ್ತಿರುವಂತ ನಾಟಕ ನಡೀತಿತ್ತು. ಇಲ್ಲಿನೂ ಜನ ಇರ್ತಿದ್ರು, ಅಲ್ಲಿನೂ ಜನ ಇರ್ತಿದ್ರು. ಆ ಹಳ್ಳಿಯ ನಾಟಕಗಳನ್ನ ನೋಡಕ್ ಅವ್ರು ಬರೋದನ್ನ ನೋಡಿದ್ರೆ ನಾವೆಲ್ಲ ಹಾಸಿಗೆ ತಗೊಂಡು ಹೋಗಿ, ಚಾದರ್ ತಗೊಂಡು ಹೋಗಿ ಅಲ್ಲೇ ಮೊದಲ ಜಾಗ ಹಿಡ್ಕೊಂಡು ಮಲ್ಕೊಂಡು ನಾಟಕ ನೋಡುವಂತದ್ದು ಏನಿತ್ತಲ್ರಿ, ಆ ಕಲೆಯನ್ನ ಆರಾಧಿಸುವ, ಪೂಜಿಸುವ, ಗೌರವಿಸುವಂತದ್ದು ಬಹಳ ಅದ್ಭುತವಾಗಿತ್ತು. ನಾವೆಲ್ಲ ಅಲ್ಲಿ ನೋಡ್ತಿದ್ದೀವಿ. ಸಂಗ್ಯಾ ಬರವ, ಬಾಳೆ ಬರವ, ಅವ್ರು ಹಾಡೋದು ಸಂಗೀತ ಪ್ರಧಾನವಾದ ನಾಟಕಗಳು ಕೂಡ ಬಹಳ ವಿಶೇಷವಾಗಿ ಮೊದಲಿತ್ತು. ಬಹಳ ಅದ್ಭುತ ಅನಿಸ್ತದೆ. ಒಬ್ಬ ಪಾತ್ರಧಾರಿ ಆತ ಹಾಡನ್ನು ಹಾಡ್ತಾನೆ, ಆತ ವಾದ್ಯಗಳನ್ನು ಬಾರಿಸ್ತಾನೆ, ಆತ ಹಿಂದೆ ದಪ್ಪನ್ನು ಬಾರಿಸ್ತಾನೆ. ಇವೆಲ್ಲವುಗಳನ್ನ ಮಾಡಿಕೊಂಡು ಕಲಾವಿದರು ಏನು ಅದ್ಭುತವಾಗಿ ಅಲ್ಲಿ ಮೆರೆದ್ರಲ್ಲ, ಅವಾಗ ನಾವು ಅನ್ಕೋತಿದ್ದೀವಿ. ಒಬ್ಬ ಬರ್ತಿದ್ದ ಗಂಗಾ ಪಾತ್ರ ಮಾಡುವಾಗ, ಎಲ್ಲ ಇವ್ರು ಮಾಡುವಾಗ, ಅದೇನ್ ಗಂಗಿನಿ ಮನಿಯಾಗ ಸಂಗ್ಯಾ ಬಂದು ಬಾಳೋ ತಾತೋ ಬಾಗಿಲ್ ಹೊರಗ, ಏನ್ ಮಾಡ್ತಿ ಗಂಗಾ ಮನಿಯಾಗ ಗಂಗಾ ಬಂದು ಬಾಳೋ ತಾತೋ ಬಾಗಿಲ್ ಹೊರಗ ಅಂತ ಹೇಳಿ ಅವ್ರು ಹಾಡೋದು, ಅದನ್ನ ನಮ್ಗ ಹಾಡಿನ ನಾದ ಗುಂಗ್ ಹಿಡಿಸ್ಕೊಂಡ್ಬಿಡ್ತಿತ್ತು. ಆನಂತರದಲ್ಲಿ ನೀವೆಲ್ಲ ಸಂಗ್ಯಾಬಾಳ ನಾಟಕ ನೋಡ್ಕೊಂಡು ಅಲ್ಲಿ ಅವಾಗ ದುರ್ಗಿ ಆಗ್ಯಾಳೋ ಜೇರ, ತಾಸಿಗೆ ತಿಂತಾಳೋ ಪಂಚೇರ ಅಂತ ಹೇಳಿ ಆ ಸಂಗ್ಯಾಬಾಳನ್ನ ನಾಟಕದೊಳಗ ಕೊನೆಗೆ ಅಲ್ಲೊಂದು ಮೆಸೇಜ್ ಇತ್ತು. ತಪ್ಪು ಮಾಡಿದ್ರೆ, ಅನೈತಿಕ ಒಂದು ಕಾರ್ಯವನ್ನ ಮಾಡಿದ್ರೆ ಕೊನೆಗೆ ನನಗೆ ಏನ್ ಶಿಕ್ಷೆ ಬರ್ತದಂತ ತೋರಿಸುವಂತ ನಾಟಕ ಅದು. ಕೊನೆಗೆ ಸಂಗ್ಯಾ ಆತ ಅವನು ಕೊಲ್ತಾರೆ, ಅವನು ಪಾಶ ಶಿಕ್ಷೆ ಆಗ್ತದೆ. ಆದಾಗ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅವ ಬಾಳೆ ಅನ್ನುವಂತ ಒಬ್ಬ ಸ್ನೇಹಿತ, ಆ ಬಾಳೆ ಸಂಗ್ಯಾ ಬಾಳೆ ಸ್ನೇಹಿತರಿದಾರಲ್ಲ, ಬಾಳೆ ಹೋಗಿ ಆ ಸಂಗ್ಯಾನ ಹಿಡಿದು ಕೊಟ್ಟಾಗ ಅವನನ್ನು ಕಡಿಯುವತ್ನ್ಯಾಗ ಸಂಗ್ಯಾ ಹಾಡ್ತಿದ್ದ. ನಮಗದು ಬಾಳ ಹಿಡಿಸಿತ್ತದು. ಯಾಕೋ ಬಾಳ್ಯ ಯಾಕೋ ಬಾಳ್ಯ ಯಾಕೋ ಬಾಳ್ಯ ಯಾಕೋ ಬಾಳ್ಯ ಸಾಕೇನೋ ಗೆಳತಾನ, ನಿನ್ನ ಗೆಳತನಕ ಮೆಚ್ಚಿದ್ನಪ್ಪೋ ನಾನ ಬಾಳ್ಯ ನಾನ, ಯಾಕೋ ಬಾಳ್ಯ ಯಾಕೋ ಬಾಳ್ಯ ಸಾಕೇನೋ ಗೆಳತಾನ. ಆ ಸಂಗ್ಯಾ ಬಾಳ್ಯಂದು ಅವ ಕಡಿ ಹೊತ್ನ್ಯಾಗ ಸಂಗನ ಪಾತ್ರ ಮಾಡಿದ್ರೆ ನಾವು ಇದ್ರಲ್ಲ, ಅವು ನನ್ನ ಮಗ್ಲ ಕೂತ್ಕೊಂಡು ಒಂದ ಸಮಯ ಅಳಾಕತ್ತಿದ್ರು. ಆಕೆ ನನ್ನ ಮಗನ ಕಡಿತಾರ, ನನ್ನ ಮಗನ ಕಡಿತಾರ ಅಂತ ಹೇಳಿ ಪಾತ್ರ ಹೆಂಗ ಅವ್ರು ಮಾಡ್ತಿದ್ರು ಅಂದ್ರೆ, ನನ್ನ ಮಗನ ಕಡಿಯಾಕತ್ಯಾಳ, ಅವ್ರ ಮಗ ಅವ ಸಂಗ್ಯಾನ ಪಾತ್ರ ಮಾಡ್ಯಾನ, ಅವ್ರ ಅವು ಅಳಾಕತ್ಯಾಳ. ಏನ್ ಅದ್ಭುತವಾದಂತ ಕಲಾ ಒಂದು ಇದು ನಡೀತಿತ್ತು ಅವಾಗ ಅಂತ ಇವನ್ನೆಲ್ಲ ನೋಡ್ಕೊಂಡು ಬೆಳೆದಿವಿ. ಆಮೇಲೆ ನಮ್ಮ ಊರೊಳಗಿಂದ ಬಹಳ ಫೇಮಸ್ ನಾಟಕ ಅಂದ್ರ ಸಿಂಧೂರ್ ಲಕ್ಷ್ಮಣ. ಅದು PV ದುತ್ತರಿಗೆ ಅವರನ್ನ ನೆನಪಿಸ್ಕೊಳ್ತೇವೆ. ಅವಿಭಜಿತ ವಿಜಯಪುರ ಜಿಲ್ಲೆಯ ಕಲಾವಿದರನ್ನ ನೆನಪಿಸ್ಕೊಂಡಾಗ PV ದುತ್ತರಿಗೆ ಅವರನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಏನು ಅದ್ಭುತವಾದಂತ ನಾಟಕಗಳನ್ನು ಬರೆದ್ರು ಅಂದ್ರೆ, ಅವರು ಬರೆದಿರುವಂತ ಸಂಪತ್ತಿಗೆ ಸವಾಲು ರಾಜ್ಕುಮಾರ್ ಅವರು ಅದನ್ನ ಪಾತ್ರವನ್ನ ಮಾಡ್ತಾರೆ. ಇಡೀ ನಾಡಿನ ತುಂಬೆಲ್ಲ ಬಹುದೊಡ್ಡ ಹೆಸರನ್ನ ಅದು ಮಾಡ್ತದೆ ಅಂತ ಅದ್ಭುತವಾದ ನಾಟಕನ ಬರೀತಾರೆ. ಸೊಸೆ ತಂದ ಸೌಭಾಗ್ಯ ಅನ್ನುವಂತ ನಾಟಕ ದುತ್ತರಿಗೆ ಅವರೇ ಬರೆದಿದ್ದದು. ಅದನ್ನು ಕೂಡ ಅವ್ರು ಪಾತ್ರ ಮಾಡ್ತಾರೆ, ಅದು ಕೂಡ ಸಿನಿಮಾ ಆಗಿ ಹೊರಗೆ ಬರ್ತದೆ. ಆ ಸಿಂಧೂರ್ ಲಕ್ಷ್ಮಣ ನಮ್ಮ ಊರೊಳಗೆ ಸುಮಾರು ಅದು ಒಂದು ಹತ್ತಾರು ವರ್ಷಗಳವರೆಗೆ ಆ ನಾಟಕ ನಡೀತಿತ್ತು. ವಿಶೇಷ ಏನು ಅಂದ್ರೆ, ನನಗೂ ಯಾಕೆ ಈ ಸ್ವಲ್ಪ ನಾದ ಬಂದದಂದ್ರ, ಆ ನಾಟಕದಾಗ ನಮ್ಮ ಅಪ್ಪನೂ ಪಾತ್ರಧಾರಿ ಇದ್ರು, ನಮ್ಮ ಕಾಕಾನೂ ಪಾತ್ರಧಾರಿ ಇದ್ರು, ನಮ್ಮ ಅಣ್ಣ ಅದ್ರ ಗೋಪಾಲಿ ಪಾತ್ರ ಮಾಡಿದ್ರು. ಈ ಸಿಂಧೂರ್ ಲಕ್ಷ್ಮಣ ಅಳಿಯಾನ ಪಾತ್ರದೊಳಗೆ ಮೂರು ಅಳಿಯಾಗಳು ಬರ್ತಾರ, ಅದ್ರ ಒಬ್ಬ ಅಳಿಯ ಗೋಪಾಲಿ ನಮ್ಮ ಅಣ್ಣ ಪಾತ್ರ ಮಾಡಿದ್ದ. ನಮ್ಮ ಮನ್ಯಾಗನ ಇರೋರು ಒಂದು 4 ಜನ ಆ ನಾಟಕದಾಗ ಇದ್ರು ಅಂತ ಹೇಳಿದ್ರೆ ಏನು ಅದ್ಭುತ ಅದು, ನೀವು ನೋಡ್ಬೇಕು. ನರಸಮ್ಮ ಬಂದಾಳ, ಅವ ಸಣ್ಣ ಹುಡುಗನ ಲಕ್ಷ್ಮಣನ್ ಕರ್ಕೊಂಡ್ ಬಂದಾಳ. ಕಪ್ಪುರ ಪಡೆಯವನಂತೇಳಿ ಬಂದು ಆಕಿ ಕೇಳ್ತಾಳ, ಯವ್ವ ಯವ್ವ ಯಪ್ಪ ಪೂಜಾರಪ್ಪನವ್ರ, ನನ್ನ ಮಗನ ಮೈ ಮೇಲೆ ಒಂದು ಮಚ್ಚೆ ಆಗೈತಿ, ಅದು ಏನೈತಿ ನೋಡ್ರಿ ಅಪ್ಪ ಅಂತ ಹೇಳಿದ್ರ, ಆ ಪೂಜಾರಿ ಹೇಳುವಂತ ಮಾತು ನಮಗೆ ಸಣ್ಣ ಹುಡುಗರಿಂದ ಕೇಳೇ ನಾವು, ನರಸವ್ವ ಇದು ಮಚ್ಚೆ ಅಲ್ಲವ್ವ ಮಹಾಪದ್ಮ, ಎಂತ ಬಂಡೆಗಲ್ಲು ಬಂದು ಅಪ್ಪಳಿಸಿದರು ಕಲ್ಲು ಪುಡಿ ಪುಡಿ ಆಗ್ತದೆ ಹೊರತು ನಿನ್ನ ಮಗನಿಗೆ ಏನೂ ಆಗಲ್ಲ ನರಸಮ್ಮ, ಏನೂ ಆಗಲ್ಲ ಅಂತ ಹೇಳಿ ಆ ಪೂಜಾರಿ ಹೇಳುವಂತ ಡೈಲಾಗ್ ಇತ್ತಲ್ಲ, ಅದು ನಮ್ಗೆ ಭಯಪಟ್ಟಾಗಿದೆ.
ಸನ್ಮಾನ ಮಾಡ್ರ ತೊದರ್ಲಕತ್ತ ನೋಡ ಹಿಂದೆ. ಹಿಂದೆ ಸನ್ಮಾನ ಮಾಡ್ರ ತೊದರ್ಲಕತ್ತಾವ.
ಆಮೇಲೆ ಈ ಗೌಡ ಊರ ಗೌಡ ಬಂದು ಅವ ಪಡಿಯವ ಆ ಲಕ್ಷ್ಮಣ ಅದನ್ನು ಪ್ರತಿಭಟನೆ ಮಾಡೋದು. ಆ ಸಂದರ್ಭದೊಳಗೆ ಒಂದ್ಸಾರಿ ಲಕ್ಷ್ಮಣ ಬಂದಾಗ ಲಕ್ಷ್ಮಣನಿಗೆ ಲೇ ಗುಲಾಮ್ ನನ್ನ ಮಗನೇ ಅಂತ ಅವ ಗೌಡ ಕರೆದು ಬಿಡ್ತಾನೆ. ಹೇಗೆ ಪಾತ್ರ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ, ಹೇಗೆ ರೋಷಾವೇಶವನ್ನ ಮೂಡಿಸ್ತವೆ, ಹೇಗೆ ಸ್ವಾತಂತ್ರ್ಯ ಪ್ರೇಮವನ್ನ ಮೂಡಿಸ್ತವೆ ಅಂತ ಕೇಳಿದ್ರೆ, ಯಾಕಲೆ ಗುಲಾಮ ಅಂತ ಹೇಳಿ ಊರಿನ ಗೌಡ ಬೈದಾಗ ಲಕ್ಷ್ಮಣ ಹೇಳ್ತಾನೆ, ಯಾರ್ಲೆ ಗುಲಾಮ, ನೀ ಗುಲಾಮ, ನಮ್ಮ ನಾಡಿನ ಅನ್ನ ತಿಂದು ನಮ್ಮ ನಾಡಿನ ನೀರು ಕುಡಿದು ನಮ್ಮವರಿಗೆ ಬಂದ ಕಷ್ಟ ನಷ್ಟಗಳನ್ನ ಕಿವಿಯಾರೆ ಕೇಳಿ ಕಣ್ಣಾರೆ ಕಂಡು ಹೊಡೆದು ಬಡೆದು ಹಪ್ತ ವಸೂಲು ಮಾಡ್ತಿರಲ್ಲ, ನೀವು ಕೆಂಪು ಮುಸುಡಿಯ ಗುಲಾಮ್ ನನ್ನ ಮಕ್ಕಳು ಅಂತ ಹೇಳಿ ಲಕ್ಷ್ಮಣ್ ಹೇಳುವಂತ ಡೈಲಾಗ್ ಇತ್ತಲ್ಲ, ನಮಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋಗಿ ಬಂದಂಗೆ ಅನಿಸ್ಬಿಡೋದು. ಏನು ಅದ್ಭುತ ಅದು ಅಂತ. ಈ ನಾಟಕಗಳು ಸಮಾಜವನ್ನ ತಿದ್ದುವ, ಬಹುದೊಡ್ಡ ಸಾಧನಗಳು ನಾಟಕಗಳಾಗಿದ್ದು, ಜನಜೀವನದ ಕನ್ನಡಿ ಹಾಗೇನೆ ಅದು ಸಾಹಿತ್ಯ ಮತ್ತು ನಾಟಕ ಪಾತ್ರವನ್ನ ವಹಿಸ್ತವೆ. ಹೀಗಾಗಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ವೃತ್ತಿರಂಗ ಭೂಮಿಯ ಒಂದು ತವರೂರು ಯಾವುದು ಅಂತ ಕೇಳಿದ್ರೆ ಅದು ವಿಜಯಪುರ ಜಿಲ್ಲೆ, ಅವಿಭಜಿತ ವಿಜಯಪುರ ಜಿಲ್ಲೆ. ಇಲ್ಲಿ ಒಂದೇ ಜಿಲ್ಲೆಯಲ್ಲಿ ಸುಮಾರು 80 ನಾಟಕ ಕಂಪನಿಗಳು ಒಂದು ಕಾಲಕ್ಕೆ ಕೆಲಸ ಮಾಡ್ತಿದ್ದು ಅಂತ ಹೇಳಿ ನಮ್ಮ ಸ್ವತಃ ಇವರ ಅಧ್ಯಕ್ಷರು ಶೇಖ್ ಮಾಸ್ಟರ್ ಅಧ್ಯಕ್ಷರಿದ್ದಾಗ ಒಂದು ಪುಸ್ತಕ ಬಿಡುಗಡೆ ಮಾಡ್ಯಾರ. ಈ ಬಿಜಾಪುರದ ರಂಗ ಸಂಪದ ಅನ್ನೋದ್ರ ಬಗ್ಗೆ ಒಂದು ಪುಸ್ತಕ ತರ್ತಾರೆ. ಅದ್ರೊಳಗೆ ಅವ್ರು ಬರೀತಾರೆ, ಕೇವಲ ಒಂದೇ ಜಿಲ್ಲೆಯೊಳಗೆ 80 ನಾಟಕ ಕಂಪನಿಗಳು ಇದ್ದು ಅಂತ ಹೇಳಿದ್ರೆ ಎಷ್ಟು ಶ್ರೀಮಂತವಾಗಿತ್ತು ಅಂತ ಹೇಳಿ. ಆಗ ಕೊನೆಯದಾಗಿ ನಾನು ಸುಮ್ಮನೆ ಒಂದಿಷ್ಟು ನಿಮಗೆ ಹೇಳಿ ನನ್ನ ಮಾತುಗಳಿಗೆ ಹತ್ತಿರಕ್ಕೆ ಬರ್ತೇನೆ. ಲಕ್ಷ್ಮಣ ಕೊನೆಗೆ ಬಂದ ಆ ಸಂದರ್ಭದಲ್ಲಿ ಕಟಕ್ ಇನ್ಸ್ಪೆಕ್ಟರ್ ಅಂತ ಬರ್ತಾನಲ್ಲಿ. ಆ ಕಟಕ್ ಇನ್ಸ್ಪೆಕ್ಟರ್ ಅನ್ನ ಯಾರೋ ಇವರು ಕೊಲ್ತಾನೆ, ಯಾರೋ ಲಕ್ಷ್ಮಣ. ಆ ಕೊಲ್ಲುವಂತ ಸಂದರ್ಭದೊಳಗ ಸ್ಟೇಜ್ ಮ್ಯಾಲೆ ನಾವು ಮುಂದೆ ಕುಂತಿರ್ತಿದ್ದೇವೆ. ಪೆಟ್ಟಿಗೆ ಮಾಸ್ಟರ್ ಆ ಏನು ರಂಗ ಸಜ್ಜಿಕೆ ರೆಡಿ ಆಗ್ತಿತ್ತಲ್ಲ, ಅದ್ರ ಮುಂದೆ ತಗ್ಗಿರ್ತಿತ್ತದು. ತಗ್ಗು ಯಾಕೆ ಇರ್ತಿತ್ತಂದ್ರೆ ಅಲ್ಲಿ ಪೆಟ್ಟಿಗೆ ಮಾಸ್ತರ್ ಕುಂದಿರ್ಬೇಕು, ಅವ ಕುಂತನಂದ್ರೆ ಹಿಂದ್ ಕುಂತವ್ರಿಗೆ ಕಾಣ್ತಿರ್ಲಿಲ್ಲ ಅಂತ ಹೇಳಿ ತಗ್ಗು ಮಾಡಿ ಆ ತಗ್ಗಿನೊಳಗ ಪೆಟ್ಟಿಗೆ ಮಾಸ್ಟರ್ ಹಾರ್ಮೋನಿಯಂ ತಬಲಾ ಎಲ್ಲ ಇರ್ತಿದ್ರು. ನಾವು ಅವ್ನ ಮಗ್ಲ ಕುಂದಿರ್ತಿದ್ದೀವಿ ಅಲ್ಲಿ ಹೋಗಿ ಹಾಸಿಗೆ ಹಾಸ್ಕೊಂಡು. ಅವಾಗ ಕಟಕ್ ಇನ್ಸ್ಪೆಕ್ಟರ್ ಮತ್ತು ಲಕ್ಷ್ಮಣ ಇವ್ರಿಬ್ರ ಮಧ್ಯದಲ್ಲಿ ಏನಾಗ್ತದಪ್ಪ ಅಂದ್ರ ಜಗಳ ಶುರು ಆಗ್ತದೆ. ಅವ್ರು ಒಬ್ರ ಮೇಲೆ ಒಬ್ರು ಬಿದ್ದು ಉಳ್ಳಾಡಕ್ ಶುರು ಮಾಡ್ತಾರ. ಆ ಕಟಕ್ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದಂತ ಅವ ಮುದುಕ ಇದ್ದ, ಅಜ್ಜ ಇದ್ರ ಅವ್ರು, ಬಸರಕೋಡ್ ಪವಾಡಪ್ಪ ಅಂತ ಹೇಳಿ ಬಹಳ ಫೇಮಸ್. ಅವನ ಮ್ಯಾಲ ಇವ ಲಕ್ಷ್ಮಣ ಅನ್ನವ ಪಾತ್ರವನ್ನ ಆವಾಹಿಸ್ಕೊಂಡು ಶಿವಮೂರ್ತಯ್ಯ ಚಿಕ್ಕಮಠ ಅಂದ್ರೆ ಲಕ್ಷ್ಮಣಿಗೆ ಇನ್ನೊಂದು ಹೆಸರು ಅದು. ಅವಂಗ ಆ ಪಾತ್ರ ಆವಾಹನೆ ಮಾಡ್ಕೊಂಡ್ ಬಿಟ್ಟ ಅಂದ್ರೆ ಏನ್ ಮಾಡ್ತೀನಿ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಕಟಕ್ ಇನ್ಸ್ಪೆಕ್ಟರ್ ಹೀಗೆ ಅವನ ಮೇಲೆ ಬಿದ್ದು ಇವ ಇವನ್ ಮೇಲೆ ಬಿದ್ದು ಉಳ್ಳಾಡಕತ್ಯಾರ. ಲಕ್ಷ್ಮಣಿಗೆ ಆವೇಶ ಬಂದು ಆ ಇನ್ಸ್ಪೆಕ್ಟರ್ ಮುತ್ಯಾನ ಮೇಲೆ ಕುಂತು ಬಿಟ್ಟಾನ. ಅವನಿಗೆ ಉಸಿರು ಆಗೋಲ್ಲ ಹೋಗೈತಿ. ನಾ ಅಲ್ಲೇ ಮುಂದೆ ಕುಂತೇವಿ, ಲೇ ಅವನ ಹೆಸರು ಲೇ ಶಿವಮೂರ್ತಿ, ಸರಿ ಲೇ ನಾ ಸಾಯ್ತೀನಿ ಅಂತ ಆ ಸಣ್ಣಗ ಅವ ಮಾತಾಡೋದನ್ನ ನಾನು ಕೇಳಿದೆ. ಅಲ್ಲಿ ಬಾಳ ಚಂದ ಇತ್ತದು, ಮಜಾ ಅದು. ಅವಾಗ ಇವ ಬಿಡ್ತಾನ ಈ ನಾಟಕ. ಆ ಸಂದರ್ಭದೊಳಗೆ ಕೊನೆಗೆ ಒಂದು ಡೈಲಾಗ್ ಬರ್ತದೆ. ದುತ್ತರಿಗೆ ಅವರು ಏನು ಅದ್ಭುತವಾಗಿ ಬರ್ದಿದ್ರು ಅಂದ್ರೆ, ಭೀಮ ಹೇಳ್ತಾರೆ ಅವ್ರು, ಲೇ ಭೀಮನಗೌಡ, ಪುಣ್ಯ ಭೂಮಿಯಾದ ಸಿದ್ಧೂರಲ್ಲಿ ಕರ್ಮದ ಕಟ್ಟಿಗೆ ಡೊಟ್ಟಿ ಧರ್ಮವನ್ನ ಜೀವಂತ ಸುಡುತ್ತಿರುವೆ. ನಿಮ್ಮಂತವರ ಮೇಲು ಜಾತಕಕ್ಕೆ ಬೆಂಕಿ ಹಚ್ಚಲು ಕೀಳು ಜಾತಿಯಲ್ಲಿ ಹುಟ್ಟಿ ಬಂದವನು ಈ ಬೇಡರ ಬಂಟ. ಅಧಿಕಾರವಿದೆ, ಸರ್ಕಾರವಿದೆ, ಸರ್ಕಾರದ ಬೆಂಬಲವಿದೆ ಎಂದು ಹದ ತಪ್ಪಿ ನಡೆಯುವ ಹಂದಿ ನೀನು. ಎಲೇ ಭೀಮನಗೌಡ, ಇಷ್ಟು ದಿನವೂ ನಿನ್ನ ಮೇಲೆ ನನಗೆ ಪ್ರೀತಿ ಇತ್ತು, ಆದರೆ ಇಂದು ನನ್ನ ತಂಗಿಯ ಶೀಲಕ್ಕೆ ಕೈ ಹಚ್ಚಿದ ನಿನ್ನ ರಕ್ತದಿಂದ ನಾದಿ ಬಿಡುವೆ ಸಿಂಧೂರ ಭೂಮಿಯ ಮಣ್ಣನ್ನು ಅಂತ ಹೇಳಿ ಲಕ್ಷ್ಮಣ ಹೇಳುವಂತ ಡೈಲಾಗ್ ಯಾವಾಗ ಕಲ್ತಿದ್ರಿ ಇದು? ನಾ ಹುಡುಗಿದ್ದಾಗ, ನಾ ಸಣ್ಣ ಹುಡುಗಿದ್ದಾಗ. ಏನ್ ಪಾತ್ರ ಅಂದ್ರ ನಾಟಕಗಳು ಹೇಗೆ ನಮ್ಮ ಮೇಲೆ ಪರಿಣಾಮ ಬೀರ್ತವೆ ಅನ್ನುವಂತಹ ಬಹಳಷ್ಟು ಚಿಂತನೆಗಳನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇವೆ. ಇವೆಲ್ಲ ಕಲಾವಿದರನ್ನ ನಾನು ನೆನಪಿಸ್ಕೊಂಡಿದ್ದೀನಿ. ನಿಮಗೆ ಈ ಸದ್ಯ ಈಗ ನಮಗೆ ಚಿತ್ರಗಿಯ ಗಂಗಾಧರ ಶಾಸ್ತ್ರಿಯವನ್ನ ಇಟ್ಕೊಂಡು, ವಾಮನ್ ಮಾಸ್ತರ್ ಅವರನ್ನ ಹಿಡ್ಕೊಂಡು ನಾಟಕ ರಂಗಭೂಮಿ ಬೆಳೆದು ಬರ್ತದೆ. ಆಮೇಲೆ ನಮ್ಮ ಶೇಖ್ ಮಾಸ್ಟರ್ ಫಸ್ಟ್ ಶೋ ನಡೆದಿದ್ದು ದೇವರ ನಿಂಬರಿಗೆ ಒಳಗ ಮೊದಲನೇ ಅವರು.